ಹತ್ತಿ ಬೆಳೆಯನ್ನು ನಾಟಿ ಮಾಡಿದ್ದೀರಾ? ಹಾಗಾದರೆ ಹತ್ತಿ ಬೆಳೆಯನ್ನು ಆಕ್ರಮಣೆ ಮಾಡುವ ಕೀಟಕಗಳು ಇನ್ನ ಹುಳಗಳ ಬಗ್ಗೆ, ಇನ್ನೂ ಆ ಹುಳಗಳನ್ನು ಗುರುತಿಸುವುದು ಹೇಗೋ ನೀವು ಖಂಡಿತವಾಗಿ ತಿಳಿದುಕೊಳ್ಳಬೇಕಾಗಿದ್ದೆ. ಮುಂದೆ ಹತ್ತಿ ಬೆಳೆಯಲ್ಲಿ ರಸ ಎಳೆಯುವ ಹುಳಗಳು ದೋಮೆ, ಹೇನು, ಜಿಗಿ, ಬಂಕ, ಇನ್ನು ಬೂದಿ ಹುಳ. ಹಸಿರು ದೋಮೆ ಎಲೆಗಳ ಕೆಳಭಾಗದಲ್ಲಿ ಸೇರಿ ರಂಧ್ರ ಹಾಕಿ ರಸ ಎಳಿತವ. ಬಿಳೆ ದೋಮೆ, ಈ ದೋಮೆಯನ್ನು ಸುಲಭವಾಗಿ ಗುರುತಿಸಬಹುದು. ಹೇನು, ಬಂಕ, ಜಿಗಿ ಇವು ನೋಡಲು ಈ ರೀತಿ ಕಾಣುತ್ತವೆ. ನಲ್ಲಿ, ನುಸಿ ಇವು ನೋಡಲು ಈ ರೀತಿ ಕಾಣಬಹುದು. ಬೂದಿ ಹುಳ, ಇದರ ಶರೀರದ ಸುತ್ತ ಬೂದಿ ಇರುತ್ತೆ. ಎರಡು, ಹತ್ತಿ ಬೆಳೆಯಲ್ಲಿ ಕಾಯಿ ತಿನ್ನುವ ಹುಳಗಳು. ಹುಳ ನೋಡಲು ಗುಲಾಬಿ ಬಣ್ಣದಲ್ಲಿ ಇರುತ್ತೆ. ಈ ಹುಳಗಳು ಹೂವದಿಂದ ಶುರುವಾಗಿ ಹತ್ತಿ ಕಾಯಿಗಳನ್ನು ತಿಂತವೆ. ಹಸಿರು ಹುಳ ಇನ್ನು ಲದ್ದೆ ಹುಳ. ಈ ಹುಳಗಳು ಎಲೆಗಳನ್ನು, ಕಾಯಿಗಳನ್ನು, ಕಾಯಿಗಳ ಒಳಗಡೆ ಇರುವ ಪದಾರ್ಥಗಳನ್ನು ತಿಂತಾ ಇರ್ತವ. ಈ ಹುಳಗಳನ್ನು ಗುರುತಿಸಿದ ಅನಂತರ ಅದಕ್ಕೆ ಬಳಸುವ ಮದ್ದುಗಳ ಬಗ್ಗೆ ಇನ್ನೂ ಅದರ ಟೆಕ್ನಿಕಲ್ ಬಗ್ಗೆ ನಮ್ಮ ನೆಕ್ಸ್ಟ್ ವಿಡಿಯೋನಲ್ಲಿ ಹೇಳ್ತೀವಿ ನೋಡಿ.